ಸರ್ ನಮಸ್ಕಾರ, ಅದೊಂದು ಫೋನ್ ಕಳಿಸಿಲ್ಲ, ಫೋನ್ ಹೆಸರೇನು?
IPhone 13 ಅಣ್ಣ.
ನೀವು ತೊಗೊಂಡು ಎಷ್ಟು ಆಯ್ತು ಫೋನು?
ನಾವು ಅಣ್ಣ 3 ತಿಂಗಳಾಯ್ತಣ್ಣ.
ಇಲ್ಲಿ ಆನ್ಲೈನ್ ತೊಗೊಂಡಿದ್ದೆ, ಸ್ಟೋರಲ್ಲಿ ತೊಗೊಂಡಿದ್ದೆ ಫೋನ್ನ?
ಅಮೆಜಾನ್ ಅಣ್ಣ.
ಬಿಲ್ಲು ಬಾಕ್ಸು ವ್ಯಾರಂಟಿಲಿ ಇದಾವ?
ಹಾಂ, ಬಿಲ್ಲು ಬಾಕ್ಸ್ ಎಲ್ಲ ಗ್ಯಾರಂಟಿ ಇದಾವಣ್ಣ, ಎಲ್ಲ ಕೊಡ್ತೀನಿ.
ನೀವು ಫೋನ್ ತೊಗೊಂಡು ಡಿಸ್ಪ್ಲೇ ಹೊಡೆದಿರೋದು ಹಾಕ್ಸಿದ್ರೆ ಆಗಿದೆ, ಒರಿಜಿನಲ್ ಇದೆಯಾ?
ಒರ್ಜಿನಲ್ ಅಣ್ಣ.
ಒರಿಜಿನಲ್ ಕಂಡೀಷನ್ ಇದೆಯಾ?
ಹಾಂ, ಒರಿಜಿನಲ್ ಕಂಡೀಷನ್.
ಏನು EMI ಐತಾ ಫೋನ್ ಮೇಲೆ ಏನಾದ್ರು? ಮೇಲೆ ಏನಿಲ್ಲ?
ಲೋನು ಗೀನು ಏನಿಲ್ಲ ಅಣ್ಣ. ಹಾಂ ಅಣ್ಣ.
ಎಲ್ಲಿ ಫೋನ್ Location?
ಫೋನ್ Mantralayam ಅಣ್ಣ.
ಫೋನ್ ಜೊತೆ ಏನೇನು ಕೊಡ್ತಾ ಇದ್ದೀರಾ?
ಫೋನ್ ಅಣ್ಣ, ಚಾರ್ಜರು, ಬಾಕ್ಸು ಅಷ್ಟೇ ಅಣ್ಣ.
ಹ್ಞೂ. ಹೌದಾ? ಎಷ್ಟಕ್ಕೆ ತೊಗೊಂಡಿದ್ದು ನೀವು ಫೋನ್ ಅದನ್ನ?
ನಾವು 60,000 ತೆಗೆದ್ನಿ ಅಣ್ಣ.
60,000?
ಹಾಂ ಅಣ್ಣ.
ಇವಾಗ ಎಷ್ಟು ಕೇಳ್ತಾ ಇದ್ದಾರೆ ಫೋನ್ ರೇಟು?
50,000 ಕೊಡ್ತೀವಣ್ಣ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಅಂದರೆ ನಾನು ನೋಡಿ ಕೊಡ್ತೀನಿ ಅಣ್ಣ, ಎಷ್ಟು ಸ್ವಲ್ಪ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆಯಿಂದ ಬಂದು ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರೆ.
ಓಕೆ ಓಕೆ ಅಣ್ಣ.
Okay, thank you.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ Location ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.